ನಮಸ್ಕಾರ ಸ್ನೇಹಿತರೆ, ನಾನು ramanasir. ರೈತ ಬಾಂಧವರಿಗೆ ಈಗ ತಮ್ಮ ಜಮೀನಿನಲ್ಲಿ ಬೀಜ ಬಿತ್ತಲು ಎತ್ತುಗಳು ಬೇಕಿಲ್ಲ, ಕೂಲಿ ಕಾರ್ಮಿಕರೂ ಬೇಕಿಲ್ಲ. ಹೌದು, ಬಿತ್ತನೆಗೆ ಕೃಷಿ ಬಾಟ್ ಎಂಬ ಯಂತ್ರ ಬಂದಿದೆ. ಅದು ಹೇಗೆ ಕೆಲಸ ಮಾಡಲಿದೆ, ಎಲ್ಲಿ ಸಿಗಲಿದೆ ಎಂಬ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಕೃಷಿ ಬಾಟ್ ಯಂತ್ರವನ್ನು ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ ಅಭಿವೃದ್ಧಿಪಡಿಸಿದೆ. ಬ್ಯಾಟರಿ ಚಾಲಿತ ಕೃಷಿ ಬಾಟ್ ಎಂಬ ಯಂತ್ರವನ್ನು ರಿಮೋಟ್ ಮೂಲಕ ನಡೆಸಬಹುದು. ಇದು ಬೀಜ ಬಿತ್ತನೆ ಮಾಡುವುದರ ಜೊತೆಗೆ ರಸಗೊಬ್ಬರವನ್ನು ಕೂಡ ಸಮನಾಗಿ ಸಿಂಪಡಿಸುತ್ತದೆ. ಅಂದ ಹಾಗೆ ಈ ಯಂತ್ರಗಳು ದುಬಾರಿ ಏನಲ್ಲ. ಊರಲ್ಲಿ ಒಬ್ಬ ರೈತ ಖರೀದಿಸಿದರೆ ಸಾಕು, ಅವರಿಂದ ಇತರೆ ರೈತರು ಬಾಡಿಗೆಗೆ ಪಡೆಯಬಹುದು. ಹೀಗಾಗಿ ಊರಲ್ಲಿ ಒಬ್ಬ ರೈತ ಯಂತ್ರ ಖರೀದಿಸಿದರೂ ಸುತ್ತಮುತ್ತಲಿನ ಗ್ರಾಮಗಳ ರೈತರಿಗೆ ಬಾಡಿಗೆ ನೀಡಿ ದುಡಿಯಬಹುದು. ಕೂಲಿಕಾರರು ಬೀಜ ಬಿತ್ತುವಾಗ ಕೆಲವು ಮಣ್ಣಿನ ಮೇಲೆಯೇ ಇದ್ದರೆ ಇನ್ನೂ ಕೆಲವು ಹೆಚ್ಚು ಆಳದಲ್ಲಿರುತ್ತವೆ. ಸಾಕಷ್ಟು ಬೀಜಗಳು ವ್ಯರ್ಥ ಆಗುತ್ತವೆ. ಆದರೆ ಕೃಷಿಬಾಟ್ ಯಂತ್ರವು ಪ್ರತಿ ಬೀಜವನ್ನು ಗರಿಷ್ಠ ಆಳ ಮತ್ತು ಗರಿಷ್ಠ ಇಳುವರಿಗಾಗಿ ಸಮಾನಾಂತರದಲ್ಲಿ ಬಿತ್ತುತ್ತದೆ. ಕೃಷಿಬಾಟ್ ಬಳಕೆಯಿಂದ ವ್ಯರ್ಥ ಬೀಜಗಳನ್ನು ತಡೆಯುವುದರ ಜೊತೆಗೆ ಇಡೀ ಹೊಲದಲ್ಲಿ ಏಕರೀತಿಯಲ್ಲಿ ಬೆಳೆಯಲು ಸಹಕಾರಿಯಾಗಲಿದೆ. ಈ ಯಂತ್ರವನ್ನು ಬೀಜ ನೆಡುವುದಕ್ಕಷ್ಟೇ ಅಲ್ಲ, ಗೊಬ್ಬರ ಹಾಕಲು ಕೂಡ ಬಳಸಲಾಗುತ್ತದೆ. ಗೊಬ್ಬರ ಸಿಂಪಡಿಸುವುದು ಮತ್ತು ಕೃಷಿಯ ಸಂಪೂರ್ಣ ಪ್ರಕ್ರಿಯೆಯನ್ನು ದೂರದಿಂದಲೇ ಸುಲಭವಾಗಿ ನಿಯಂತ್ರಿಸಬಹುದು. ಇದರಲ್ಲಿ ಬ್ಯಾಟರಿ ಬದಲಿಸಲು ಅವಕಾಶವಿದೆ. ತಮಗೆಲ್ಲ ಗೊತ್ತಿದ್ದ ಹಾಗೆ ಇದೇ ನವೆಂಬರ್ ಹದಿನಾಲ್ಕರಿಂದ ಹದಿನೇಳರವರೆಗೆ ಬೆಂಗಳೂರಿನಲ್ಲಿ ನಾಲ್ಕು ದಿನಗಳ ಕಾಲ krishimela ಆಯೋಜಿಸಲಾಗಿದೆ. ಈ ಕೃಷಿ ಮೇಳದಲ್ಲಿ ನಿಮಗೆ ಕೃಷಿ ಬಾಟ್ ಎಂಬ ಯಂತ್ರ ನೋಡಲು ಸಿಗುತ್ತದೆ. ಬೆಂಗಳೂರಿನ G K V ಕೆಯಲ್ಲಿ ರೈತರಿಗೆ ನೋಡಲು ಏನೇನು ಸಿಗಲಿದೆ ಎಂಬುದನ್ನು ನೋಡಲು ಈ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ ವೀಕ್ಷಿಸಬಹುದು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಕುತೂಹಲಕಾರಿ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.